ಈಸ್ಟರ್ನ್ ರೈಲ್ವೆ ಯೂನಿಟ್ಸಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ ಹುದ್ದೆಗಳನ್ನು ಕರೆದಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ 3115 ಪೋಸ್ಟ್ಗಳು ಇದ್ದಿರ್ತವು. ಮತ್ತು ಇದು ಪೋಸ್ಟ್ಗಳೆಲ್ಲ ಆಲ್ ಓವರ್ ಇಂಡಿಯಾ ಇರುವುದರಿಂದ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ಇದ್ರ ಜೊತೆಗೆ ಕೇವಲ ಪುರುಷರಿಗೆ ಅಷ್ಟೇ ಕರೆದಿರುವುದಿಲ್ಲ, ಮಹಿಳೆಯರು ಕೂಡ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ನೀವು ಮಹಿಳೆಯರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿ ಇರಬೇಕು ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ. ಮತ್ತು ಈ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಅಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತವೆ. ಅಂದರೆ ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, 31/7/2025ರಂದು ನೋಟಿಫಿಕೇಶನ್ ರಿಲೀಸ್ ಆಗಿರ್ತೈತಿ. ಅರ್ಜಿಗಳು ನೋಡ್ಬೋದು ಇಲ್ಲಿ 14/8/2025ರಂದು ಅರ್ಜಿ ಪ್ರಾರಂಭ ಆಕ್ಕವ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ 13/9/2025. ಇದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ಇಷ್ಟರೊಳಗೆ ನೀವು ಇದಕ್ಕೆ ಅರ್ಜಿಯನ್ನು ಹಾಕಬೇಕಾಕತಿ. ಮತ್ತು ಇದರ ಅಪ್ಲೈ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇದ್ರ ಜೊತೆಗೆ ಈ PDF ಕೂಡ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಕ್ಯಾಟಗರೈಸ್ ನೋಡ್ಕೋಬೋದು. ಮತ್ತು ಟ್ರೇಡ್ಗಳು ಇದ್ದಿರ್ತಾವೆ, ಯಾವ ರೀತಿ ಟ್ರೇಡ್ಗಳದಾವೆ ಮತ್ತು ಯಾವ ಡಿವಿಷನ್ ಒಳಗೆ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿ ಇದಾವೆ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು. ಒಂದನೇದ ಹೌರಾ ಡಿವಿಷನ್ ನೋಡ್ಬೋದು ಇಲ್ಲಿ. ಇದರಲ್ಲಿ ಟೋಟಲ್ ಆಗಿ 600, ಸಾರಿ, ಇಲ್ಲಿ ನೋಡ್ಬೋದು ಟೋಟಲ್ ಆಗಿ 659, ಇಲ್ಲಿ ನೋಡ್ಬೋದು ಇಲ್ಲಿ 659 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದರೆ ಟ್ರೇಡ್ ವೈಸ್ ನೋಡ್ಬೋದು ಇಲ್ಲಿ. ಅದರಲ್ಲಿ ಟೋಟಲ್ ಆಗಿ 281 ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. ಇಲ್ಲಿ ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದರೆ UR ಅಲ್ಲಿ 114 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು EWSನಲ್ಲಿ 28 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು SCಯಲ್ಲಿ 42 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು STಯಲ್ಲಿ 21 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು OBCಯಲ್ಲಿ 76 ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಫಿಟ್ಟರ್ನಲ್ಲಿ 281 ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಮತ್ತು PWD ವರ್ಗದ ಅಭ್ಯರ್ಥಿಗಳಿಗೆ ನೋಡ್ಕೋಬೋದು, ಬ್ಲೈಂಡ್ನೆಸ್ ಮತ್ತು ಡೀಪ್ ಹಿಯರಿಂಗ್ ಇವ್ರನ್ನ ಕ್ಯಾಟಗರೈಸ್ ನೋಡ್ಕೋಬೋದು. ಸ್ನೇಹಿತರೆ, PDF ನಮ್ಮ Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ, ಅಲ್ಲಿ ಹೋಗಿ PWDದವ್ರು ನೋಡ್ಕೋಬೋದು ಮತ್ತು ಉಳಿದ ವರ್ಗದ ಅಭ್ಯರ್ಥಿಗಳು ಕ್ಯಾಟಗರೈಸ್ ಚೆಕ್ ಮಾಡ್ಕೋಬೋದು. ಮತ್ತು ವೆಲ್ಡರ್ನಲ್ಲಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ವೆಲ್ಡರ್ನಲ್ಲಿ ಟೋಟಲಾಗಿ 61 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಮೆಕ್ಯಾನಿಕಲಲ್ಲಿ 10 ಪೋಸ್ಟ್ಗಳು, ಮತ್ತು ಮಷಿನಿಸ್ಟ್ನಲ್ಲಿ 9 ಪೋಸ್ಟ್ಗಳು, ಮತ್ತು ಕಾರ್ಪೆಂಟರ್ನಲ್ಲಿ 9 ಪೋಸ್ಟ್ಗಳು. ಈ ರೀತಿಯಾಗಿ ಪೇಂಟರ್ನಲ್ಲಿ 9, ಲೈನ್ಮನ್ನಲ್ಲಿ 9 ಮತ್ತು ವೈರ್ಮನ್ನಲ್ಲಿ 9. ಇಲ್ಲಿ ನೋಡ್ಬೋದು ಇಲ್ಲಿ ಎಲೆಕ್ಟ್ರಿಷಿಯನ್ನಲ್ಲಿ 220 ಮತ್ತು ಮೆಕ್ಯಾನಿಕಲ್ಲಿ ನೋಡ್ಬೋದು 9. ಈ ರೀತಿಯಾಗಿ ಟೋಟಲಾಗಿ 659 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಸ್ನೇಹಿತರೆ, PDF ನಮ್ಮ ಗೌರ್ಮೆಂಟ್ ಜಾಬ್ ಆಗಲೇ ತಿಳಿಸ್ಕೊಟ್ಟಂತೆ ನಮ್ಮ Govt Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನ, ಅಲ್ಲಿ ಹೋಗಿ ನೀವು ಕ್ಯಾಟಗರೈಸ್ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕೋರಿ. ಇದು ಒಂದನೇ ಡಿವಿಷನ್ ಆಯ್ತು. ಮತ್ತು ಎರಡನೇ ಡಿವಿಷನ್ ನೋಡ್ಬೋದು ಇಲ್ಲಿ.
ವರ್ಕ್ಶಾಪ್ನಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಫಿಟ್ಟರ್ನಲ್ಲಿ ಟೋಟಲಾಗಿ 200 ವೇಕೆನ್ಸಿ, ಸಾರಿ, 240 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಮಷಿನಿಸ್ಟ್ನಲ್ಲಿ 33 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಅದೇ ರೀತಿಯಾಗಿ ಟರ್ನರ್ನಲ್ಲಿ 15 ಪೋಸ್ಟ್ಗಳು, ವೆಲ್ಡರ್ನಲ್ಲಿ 204 ಪೋಸ್ಟ್ಗಳು, ಪೇಂಟರ್ನಲ್ಲಿ 15 ಪೋಸ್ಟ್ಗಳು ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ 45 ಪೋಸ್ಟ್ಗಳು, ವೈರ್ಮನ್ನಲ್ಲಿ 45 ಪೋಸ್ಟ್ಗಳು ಮತ್ತು ಏರ್ ಕಂಡೀಷನ್ನಲ್ಲಿ 15 ಪೋಸ್ಟ್ಗಳು. ಅದೇ ರೀತಿಯಾಗಿ ಇಷ್ಟಾದವು ಇವ. ಟೋಟಲಾಗಿ ಇದರಲ್ಲಿ ನೋಡ್ಬೋದು, ಇಲ್ಲಿ ಟೋಟಲಾಗಿ 612 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಈ ಉಳಿದಿದ್ದು ಎಲ್ಲ PWD ವರ್ಗದ ಅಭ್ಯರ್ಥಿಗಳಿವೆ, ಅವರಿಗೂ ಕೂಡ ಅವಕಾಶ ಇರ್ತೈತಿ. ಅಂಥವ್ರು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಇದು ಎರಡನೇ ಡಿವಿಷನ್ ಆಯ್ತು. ಮತ್ತು ಮೂರನೇ ಡಿವಿಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಸಿಲಡಾಹ ಡಿವಿಷನ್ನಲ್ಲಿ ನೋಡ್ತಾ ಹೋಗೋದಾದರೆ ಇದರಲ್ಲಿ ಕೂಡ ಟೋಟಲ್ ಆಗಿ 440 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಎಲೆಕ್ಟ್ರಿಷಿಯನ್ನಲ್ಲಿ 64 ಪೋಸ್ಟ್ಗಳು ಮತ್ತು AC ಮೆಕ್ಯಾನಿಕ್ನಲ್ಲಿ 20 ಪೋಸ್ಟ್ಗಳು, ವೈರ್ಮನ್ನಲ್ಲಿ 30 ಪೋಸ್ಟ್ಗಳು ಮತ್ತು ಬ್ಲ್ಯಾಕ್ ಸ್ಮಿತ್ನಲ್ಲಿ 19 ಪೋಸ್ಟ್ಗಳು, ಮಾಷನ್ನಲ್ಲಿ 7 ಪೋಸ್ಟ್ಗಳು ಮತ್ತು ಪೇಂಟರ್ನಲ್ಲಿ 4 ಪೋಸ್ಟ್ಗಳು. ಈ ರೀತಿಯಾಗಿ ಪೋಸ್ಟ್ಗಳು ಕರೆದಿರ್ತಾರೆ. ಮತ್ತು PWD ವರ್ಗದ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ನಾಲ್ಕನೇ ಡಿವಿಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಂಚನಾಪುರ ವರ್ಕ್ಶಾಪ್ನಲ್ಲಿ ಟೋಟಲ್ ಆಗಿ 187 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದರಲ್ಲಿ ಕೂಡ 187 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇದು ಪೇಂಟರ್ನಲ್ಲಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಪೇಂಟರ್ನಲ್ಲಿ 8 ಪೋಸ್ಟ್ಗಳು, ಕಾರ್ಪೆಂಟರ್ನಲ್ಲಿ 8 ಪೋಸ್ಟ್ಗಳು, ವೈರ್ಮೆನ್ನಲ್ಲಿ 3 ಪೋಸ್ಟ್ಗಳು, ಮಷಿನಿಸ್ಟ್ನಲ್ಲಿ 6 ಪೋಸ್ಟ್ಗಳು. ಇವು ಉಳಿದಿದ್ದು ನೀವು ನೋಡ್ಕೋಬೋದು. ಇವು ಒಂದೊಂದು ಹೇಳ್ಕೋತ ಕೂತ್ನಂದ್ರೆ ವಿಡಿಯೋ ಭಾಳ ಲಾಂಗ್ ಆಕೈತಿ. ಅದಕ್ಕಾಗಿ PDF ಹಾಕಿರ್ತನು, ನೀವು ಕೆಟಗರಿ ಚೆಕ್ ಮಾಡ್ಕೋಬೋದು. ಕೆಟಗರಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿ ಹಾಕೋರಿ. ಮತ್ತು PWD ವರ್ಗದ ಅಭ್ಯರ್ಥಿಗಳು ನೀವು ಕೆಟಗರಿ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಐದನೇ ನೋಡ್ಬೋದು, ಇಲ್ಲಿ ಮಾಲ್ಡಾ ಡಿವಿಷನ್. ಇದರಲ್ಲಿ ಟೋಟಲ್ ಆಗಿ 138 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಎಲೆಕ್ಟ್ರಿಷಿಯನ್ನಲ್ಲಿ 40 ಪೋಸ್ಟ್ಗಳು ಮತ್ತು AC ಮೆಕ್ಯಾನಿಕ್ನಲ್ಲಿ 6 ಪೋಸ್ಟ್ಗಳು, ಫಿಟ್ಟರ್ನಲ್ಲಿ 47 ಪೋಸ್ಟ್ಗಳು ಮತ್ತು ವೆಲ್ಡರ್ನಲ್ಲಿ 3 ಪೋಸ್ಟ್ಗಳು, ಪೇಂಟರ್ನಲ್ಲಿ 2 ಪೋಸ್ಟ್ಗಳು, ಕಾರ್ಪೆಂಟರ್ನಲ್ಲಿ 2 ಪೋಸ್ಟ್ಗಳು ಮತ್ತು ಮೆಕ್ಯಾನಿಕಲ್ ಡಿಸೈನ್ನಲ್ಲಿ 38 ಪೋಸ್ಟ್ಗಳು. ಈ ರೀತಿಯಾಗಿ ಮಾಲ್ಡಾ ಡಿವಿಷನ್ನಲ್ಲಿ ನೋಡ್ಬೋದು, 138 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇದರ ಜೊತೆಗೆ PWD ವರ್ಗದವರಿಗೂ ಕೂಡ ಇದಕ್ಕೆ ಅವಕಾಶ ಇದ್ದಿರ್ತೈತಿ ಸ್ನೇಹಿತರೆ. ಮತ್ತು ಆಗಲೇ ತಿಳಿಸಿಕೊಂಡಂತೆ 14/8/2025ರಂದು ಅರ್ಜಿಗಳ ಪ್ರಾರಂಭ ಆಕ್ಕವ. ನೀವೊಂದು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಜಮಲಾಪುರ ವರ್ಕ್ಶಾಪ್ನಲ್ಲಿ ನೋಡ್ಬೋದು, ಟೋಟಲ್ ಆಗಿ ಇದರಲ್ಲಿ 667 ಪೋಸ್ಟ್ಗಳು ಇದ್ದಿರ್ತವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಜಮಲಾಪುರ್ ವರ್ಕ್ಶಾಪ್ ಇದ್ದಿರ್ತೈತಿ. ಇದರಲ್ಲಿ ಫಿಟ್ಟರ್ನಲ್ಲಿ 251 ಪೋಸ್ಟ್ಗಳು, ವೆಲ್ಡರ್ನಲ್ಲಿ 218 ಪೋಸ್ಟ್ಗಳು ಮತ್ತು ಮಷಿನಿಸ್ಟ್ನಲ್ಲಿ 47 ಪೋಸ್ಟ್ಗಳು, ಟರ್ನರ್ನಲ್ಲಿ 47 ಪೋಸ್ಟ್ಗಳು ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ 42 ಪೋಸ್ಟ್ಗಳು, ಡಿಸೈನ್ ಮೆಕ್ಯಾನಿಕ್ನಲ್ಲಿ 62 ಪೋಸ್ಟ್ಗಳು. ಈ ರೀತಿಯಾಗಿ ಮಾಲಾಪುರ್ ವರ್ಕ್ಶಾಪ್ನಲ್ಲಿ ಟೋಟಲಾಗಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ 667. ಮತ್ತು PWD ವರ್ಗದಲ್ಲಿ ಟೋಟಲಾಗಿ 20 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಅರ್ಜಿಯನ್ನು ಹಾಕಾಕ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ, ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದವರು ಇದಕ್ಕೆ ಅರ್ಜಿ ಹಾಕ್ಬೋದು ಅಂತ ನೋಡ್ಬೋದು. ಮತ್ತು ಅದಕ್ಕಿಂತ ಮೊದಲು ಏಜ್ ಲಿಮಿಟ್ ನೋಡ್ಬೋದು ಇಲ್ಲಿ. ಮಿನಿಮಮ್ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಮಿನಿಮಮ್ ನಿಮಗೆ 15 ವರ್ಷ ಕಂಪ್ಲೀಟ್ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ, ಮ್ಯಾಕ್ಸಿಮಮ್ 24 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಇಲ್ಲಿ ನೋಡಿ, upper age limit is relaxation by 5 years SC, ST. ಇಲ್ಲಿ ನೋಡ್ಬೋದು, ಇಲ್ಲಿ 5 ವರ್ಷ SC, ST ವರ್ಗದ ಅಭ್ಯರ್ಥಿಗಳಿಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು 3 years in case OBC. ಇಲ್ಲಿ ನೋಡ್ಬೋದು, ಇಲ್ಲಿ OBC ಅವರಿಗೆ 3 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿ ಅವರಿಗೆ 10 ವರ್ಷ ಈ ರೀತಿಯಾಗಿ ವಯಸ್ಸು ಇದ್ದಿರ್ತೈತಿ. ಮಿನಿಮಮ್ ಇದಕ್ಕೆ ಇಲ್ಲಿ ನೋಡ್ಬೋದು, ಮಿನಿಮಮ್ 15 ವರ್ಷ ಯಾರಿಗೆಲ್ಲ ಕಂಪ್ಲೀಟ್ ಆಗ್ಯಾವ ಅಂಥವರೆಲ್ಲ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ಅರ್ಜಿಯನ್ನು ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು ಇಲ್ಲಿ ಸ್ನೇಹಿತರೆ, the candidate must have passed 10th class. ಇಲ್ಲಿ ನೋಡ್ಬೋದು, ಒಂದನೇದ SSLC complete ಆಗಿರಬೇಕು. SSLCಯಲ್ಲಿ ನೋಡ್ಬೋದು ಇಲ್ಲಿ ಟೋಟಲ್ ಆಗಿ 50% ಇದು ಒಂದೇದು ನೋಡ್ಬೋದು ಇಲ್ಲಿ. ಸಬ್ಜೆಕ್ಟ್ ವೈಸ್ ಇರಂಗಿಲ್ಲ, ಓವರ್ ಆಲ್ ಸಬ್ಜೆಕ್ಟ್ನಲ್ಲಿ ಮಿನಿಮಮ್ ನೀವು 50% ಆಗಿರಲೇಬೇಕು. 49% ಆಗಿದ್ದರೂ ಕೂಡ ಇದಕ್ಕೆ ಅರ್ಜಿ ಹಾಕಕ್ಕೆ ಬರಂಗಿಲ್ಲ. ನೀವು ಓವರ್ ಆಲ್ 50% ಆಗಿರಲೇಬೇಕಾಕತಿ. ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ ITIದಲ್ಲಿ NCVT ಮತ್ತು SCVT ಸರ್ಟಿಫಿಕೇಟನ್ನು ಹೊಂದಿರಬೇಕು. ಒಂದನೇದು ನೀವು 10th complete ಮಾಡಿರ್ಬೇಕು. ಅದ್ರ ಜೊತೆಗೆ ಎರಡನೇದ NCVT ಮತ್ತು SCVT certificate ಏನಾದರೂ ಹೊಂದಿದ್ರಂದ್ರೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಮತ್ತು ಮೋಡ್ ಆಫ್ ಸೆಲೆಕ್ಷನ್ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, ಒಂದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಎಕ್ಸಾಮ್ ಇರಂಗಿಲ್ಲ. ಇಲ್ಲಿ ನೋಡ್ಬೋದು, ಇದು ನೇರ ನೇಮಕಾತಿ ಇರ್ತೈತಿ. ಅಂದ್ರೆ ಡೈರೆಕ್ಟ್ ನಿಮ್ಮ 10th percentage ಮೇಲೆ ಸೆಲೆಕ್ಟ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಮತ್ತು ಇದಕ್ಕೆ ಫಿಸಿಕಲ್ಲು ಕೂಡ ಇರಂಗಿಲ್ಲ. ಇಲ್ಲಿ ನೋಡ್ಬೋದು, ಮೆಡಿಕಲ್ ಮಾತ್ರ ಇರ್ತೈತಿ. ಮೆಡಿಕಲ್ ಇರ್ತೈತಿ, ಫಿಸಿಕಲ್ ಇದಕ್ಕೆ ಕಂಡಕ್ಟ್ ಮಾಡಂಗಿಲ್ಲ ಸ್ನೇಹಿತರೆ. ಮತ್ತು ಡೈರೆಕ್ಟ್ ಅಪ್ಲೈ ಲಿಂಕ್ ನಮ್ಮ ಗೌರ್ಮೆಂಟ್ ಜಾಬ್ Telegram ಗ್ರೂಪ್ನಲ್ಲಿ ಇದ್ದಿರ್ತೈತಿ ನೋಡ್ರಿ. ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು, 100 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ನೀವು ಏನಾದರೂ ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡಿದ್ರಿಂದ ಹೊಳ್ಳಿ ನಿಮಗೆ ಏನಾದರೂ ಎಕ್ಸಾಮ್ ನೀವು ಅಟೆಂಡ್ ಮಾಡಲಿಲ್ಲ ಅಂದ್ರೆ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಹೊಳ್ಳಿ ರೀಫಂಡ್ ಆಗೋದಿಲ್ಲ. ಇಲ್ಲಿ ಡೈರೆಕ್ಟ್ ಕೊಟ್ಟಿರ್ತಾರೆ ನೋಡ್ಬೋದು ಇಲ್ಲಿ, ನಾನ್ ರೀಫಂಡೇಬಲ್. ಮತ್ತು ಇದನ್ನು ನೀವು debit card, credit card, internet banking, UPI, ಇನ್ನಿತರ ಯಾವುದಾದ್ರೂ ನೆಟ್ ಬ್ಯಾಂಕಿಂಗ್ ಮುಖಾಂತರ ನೀವು ಇದಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡಬೇಕಾಕತಿ. How to apply ಇಲ್ಲಿ ನೋಡ್ಬೋದು. ಎಲ್ಲ ರೀತಿ ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಹಾಕಬೇಕು ಎಲ್ಲವೂ ಈ PDF ಒಳಗೆ ಕೊಟ್ಟಿರ್ತಾರೆ. ಮತ್ತು ಡಾಕ್ಯುಮೆಂಟ್ಸ್ಗಳು ಯಾವ ಬೇಕು ಅಂತ ಕೊಟ್ಟಿರ್ತಾರೆ ನೋಡ್ಬೋದು ಇಲ್ಲಿ. ಒಂದನೇದ ಸ್ಕ್ಯಾನ್ಡ್ ಫೋಟೋಗ್ರಾಫಿ ಬೇಕು ಮತ್ತು ಅದು 3 ಮಂತ್ ಒಳಗನೆ ಇರಬೇಕು. ಮತ್ತು ಸ್ಕ್ಯಾನ್ಡ್ ಸಿಗ್ನೇಚರ್ ಇರಬೇಕು. ಮತ್ತು 10th marks card ಇರಬೇಕು. ITI certificate, NCVT ಮತ್ತು SCVT certificate ಇರಬೇಕು. ಮತ್ತು SC, ST, OBC, PWD certificate ಇರಬೇಕು. ಇದ್ರ ಜೊತೆಗೆ PWD ವರ್ಗದ ಅಭ್ಯರ್ಥಿಗಳಿಗೆ PWD ಅವ್ರದ್ದು ಸರ್ಟಿಫಿಕೇಟ್ ಹೊಂದಿರಬೇಕು. ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳು ಬೇಕು.